Raichur ಅಬಕಾರಿ ಇಲಾಖೆ ಭರ್ಜರಿ ಬೇಟೆ ಕುರಿತಾದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ನೋಡ್ಕೊಂಡು ಬನ್ನಿ. ರಾಯಚೂರು ಅಬಕಾರಿ ಇಲಾಖೆ ಭರ್ಜರಿ ಬೇಟೆ, ಕಲಬೆರಕೆ ಸೇಂದಿ ಪ್ರಕರಣ ಭೇದಿಸಿದ ಅಧಿಕಾರಿಗಳು. ಡಿವೈಎಸ್ಪಿ ಹನುಮಂತಪ್ಪ ಗುತ್ತೇದಾರ್ ನೇತೃತ್ವದಲ್ಲಿ ದಾಳಿ. ತೆಲಂಗಾಣದ ನಂದಿನಿ ಗ್ರಾಮದಿಂದ ರಾಯಚೂರು ನಗರಕ್ಕೆ ಸೇಂದಿ ಸಾಗಾಟ. ತೆಲಂಗಾಣದಿಂದ ರಾಯಚೂರು ಕಡೆಗೆ ಅಕ್ರಮ ಸೇಂದಿ ಸಾಗಾಟದ ವೇಳೆ ದಾಳಿ ಮಾಡಿದ ಅಧಿಕಾರಿಗಳು. ದಾಳಿ ವೇಳೆ 150 ಲೀಟರ್ಗೂ ಅಧಿಕ ಸೇಂದಿ ಪತ್ತೆ. ಅಕ್ರಮ ಸೇಂದಿ ಆರೋಪಿಗಾಗಿ ಅಧಿಕಾರಿಗಳ ಹುಡುಕಾಟ. ರಾಯಚೂರು ಅಬಕಾರಿ ಇಲಾಖೆಯಲ್ಲಿ ಪ್ರಕರಣ ದಾಖಲು. ರಾಯಚೂರು ಅಬಕಾರಿ ಇಲಾಖೆ ಭರ್ಜರಿ ಬೇಟೆ ಮಾಡಿದ ಸೇಂದಿಯನ್ನ, ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಂತಹ ಸೇಂದಿಯನ್ನ ಭರ್ಜರಿ ಬೇಟೆಯನ್ನ ಮಾಡಿದ ರಾಯಚೂರು ಅಬಕಾರಿ ಇಲಾಖೆ ಅಧಿಕಾರಿಗಳು. ಡಿವೈಎಸ್ಪಿ
ಬಾ ಮುಂದಕ್ಕೆ ಬಾ, ಹಂಗೆ ಎದುರು ಬೇಡ. ಹಾ, ಎದುರು ತಗೋ ಹಂಗೆ ಜರ ಬಗ್ಗೆ.
ತಗೊಂತೀವಿ.
ಹಾ, ಅದು ಕಟ್ ಮಾಡಿ ಇನ್ನೊಂದೆರಡು ಫೋಟೋ ತೆಗಿ ಈ ಕಡೆ ಬಂದು.
ರಾಯಚೂರು ಅಬಕಾರಿ ಇಲಾಖೆಯಿಂದ ಭರ್ಜರಿ ಬೇಟೆ ಮಾಡಿರುವಂತದ್ದು. ಕಲಬೆರಕೆ ಸೇಂದಿ ಪ್ರಕರಣವನ್ನ ಅಧಿಕಾರಿಗಳು ಭೇದಿಸಿದ್ದಾರೆ. ಡಿವೈಎಸ್ಪಿ ಹನುಮಂತಪ್ಪ ಗುತ್ತೇದಾರ್ ನೇತೃತ್ವದಲ್ಲಿ ದಾಳಿ ನಡೆದಿರುವಂತದ್ದು. ತೆಲಂಗಾಣದಿಂದ ರಾಯಚೂರು ಕಡೆಗೆ ಅಕ್ರಮವಾಗಿ ಸೇಂದಿಯನ್ನ ಸಾಗಾಟ ಮಾಡ್ತಾ ಇದ್ದಂತಹ ವೇಳೆ ದಾಳಿ ನಡೆದಿದೆ. ತೆಲಂಗಾಣದಿಂದ ರಾಯಚೂರಿನತ್ತ ಅಕ್ರಮವಾಗಿ ಸೇಂದಿಯನ್ನ ಸಾಗಾಟ ಮಾಡಲಾಗ್ತಾ ಇತ್ತು. ನಂದಿನಿ ಗ್ರಾಮದಿಂದ ರಾಯಚೂರು ನಗರಕ್ಕೆ ಸೇಂದಿ ಸಾಗಾಟದ ವೇಳೆ ದಾಳಿಯನ್ನ ಮಾಡಿದ ಅಧಿಕಾರಿಗಳು ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಂತಹ 150 ಲೀಟರ್ಗೂ ಅಧಿಕ ಸೇಂದಿಯನ್ನ ಪತ್ತೆ ಮಾಡಿದ್ದಾರೆ. ಅಕ್ರಮ ಸೇಂದಿ ಆರೋಪಿಗಳಿಗಾಗಿ ಈಗ ಅಧಿಕಾರಿಗಳು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ರಾಯಚೂರು ಅಬಕಾರಿ ಇಲಾಖೆಯಿಂದ ಈಗ ಪ್ರಕರಣ ಕೂಡ ದಾಖಲಾಗಿದೆ.
ಬಾ ಮುಂದಕ್ಕೆ ಬಾ, ಹಂಗೆ ಎದುರು ಬೇಡ. ಹಾ, ಎದುರು ತಗೋ ಹಂಗೆ ಜರ ಬಗ್ಗೆ.
ತಗೊಂತೀವಿ.
ಹಾ, ಅದು ಕಟ್ ಮಾಡಿ ಇನ್ನೊಂದೆರಡು ಫೋಟೋ ತೆಗಿ ಈ ಕಡೆ ಬಂದು.
ಗಿಟ್ಟ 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 ಬೈದೆ. ಓಕೆ.
ಬಾ ಮುಂದಕ್ಕೆ ಬಾ, ಹಂಗೆ ಮುಂದಕ್ಕೆ ಬಾ. ಪ್ರಾಪರ್ಟಿ ತಗೋಬೇಕು ಹಂಗೆ. ಇವೆಲ್ಲ ತಗೋಬೇಕು ಚೆನ್ನಾಗಿ. ಬಾ ಮುಂದಕ್ಕೆ ಬಾ, ಹಂಗೆ ಎದುರು ಬೇಡ. ಹಾ, ಎದುರು ತಗೋ ಹಂಗೆ ಜರ ಮೊದ್ಲಿ.
ಎಸ್, ಇದು ರಾಯಚೂರು ಅಬಕಾರಿ ಇಲಾಖೆಯ ಭರ್ಜರಿ ಬೇಟೆ. ಕಲಬೆರಕೆ ಸೇಂದಿ ಪ್ರಕರಣವನ್ನ ಭೇದಿಸಿದ ಅಧಿಕಾರಿಗಳು ಡಿವೈಎಸ್ಪಿ ಹನುಮಂತ ಗುತ್ತೇದಾರ್ ನೇತೃತ್ವದಲ್ಲಿ ದಾಳಿ ನಡೆದಿರುವಂತದ್ದು. ತೆಲಂಗಾಣದಿಂದ ರಾಯಚೂರು ಕಡೆಗೆ ಅಕ್ರಮವಾಗಿ ಸೇಂದಿಯನ್ನ ಸಾಗಾಟ ಮಾಡ್ತಾ ಇದ್ದಂತಹ ವೇಳೆ ತೆಲಂಗಾಣದ ನಂದಿನಿ ಗ್ರಾಮದಿಂದ ರಾಯಚೂರು ಕಡೆಗೆ ಏನ್ ಅಕ್ರಮವಾಗಿ ಸೇಂದಿಯನ್ನ ಸಾಗಾಟ ಮಾಡ್ತಾ ಇದ್ರು. ಈ ವೇಳೆಯಲ್ಲಿ ಅಧಿಕಾರಿಗಳು ದಾಳಿಯನ್ನ ಮಾಡಿ 150 ಲೀಟರ್ಗೂ ಅಧಿಕ ಸೇಂದಿಯನ್ನ ಈಗ ವಶಪಡಿಸಿಕೊಂಡಿದ್ದಾರೆ. ಹಾಗೂ ಈ ರೀತಿಯಾಗಿ ಸಾಗಾಟ ಮಾಡ್ತಾ ಇದ್ದಂತಹ ಆರೋಪಿಗಳಿಗಾಗಿ ಅಧಿಕಾರಿಗಳು ಈಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ರಾಯಚೂರು ಅಬಕಾರಿ ಇಲಾಖೆಯಲ್ಲಿ ದಾಖಲೆ ಕೂಡ ಆಗಿದೆ. ಈ ಕುರಿತಾದಂತೆ ಪ್ರಕರಣವನ್ನ ಅಬಕಾರಿ ಇಲಾಖೆ ದಾಖಲು ಮಾಡಿಕೊಂಡಿದೆ.
ಬಾ ಮುಂದಕ್ಕೆ ಬಾ, ಹಂಗೆ ಮುಂದಕ್ಕೆ ಬಾ. ಪ್ರಾಪರ್ಟಿ ತಗೋಬೇಕು ಹಂಗೆ. ಇವೆಲ್ಲ ತಗೋಬೇಕು ಚೆನ್ನಾಗಿ. ಬಾ ಮುಂದಕ್ಕೆ ಬಾ, ಹಂಗೆ ಎದುರು ಬೇಡ. ಹಾ, ಎದುರು ತಗೋ ಹಂಗೆ ಜರ ಮೊದ್ಲಿ.
ತಗಂತ.
ಹಾ, ಅದು ಕಟ್ ಮಾಡಿ ಇನ್ನೊಂದೆರಡು ಫೋಟೋ ತೆಗಿ ಈ ಕಡೆ ಬಂದು.
ಗಿಟ್ಟ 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 ಬೈದೆ.
ಬಾ ಮುಂದಕ್ಕೆ ಬಾ, ಹಂಗೆ ಮುಂದಕ್ಕೆ ಬಾ. ಪ್ರಾಪರ್ಟಿ ತಗೋಬೇಕು ಹಂಗೆ. ಇವೆಲ್ಲ ತಗೋಬೇಕು ಚೆನ್ನಾಗಿ. ಬಾ ಮುಂದಕ್ಕೆ ಬಾ, ಹಂಗೆ ಎದುರು ಬೇಡ. ಹಾ, ಎದುರು ತಗೋ ಹಂಗೆ ಜರ ಮೊದ್ಲಿ.
ತಗಂತ.
ಹಾ, ಅದು ಕಟ್ ಮಾಡಿ ಇನ್ನೊಂದೆರಡು ಫೋಟೋ ತೆಗಿ ಈ ಕಡೆ ಬಂದು.
ಗಿಟ್ಟ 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 ಬೈದೆ.
ಬಾ ಮುಂದಕ್ಕೆ ಬಾ, ಹಂಗೆ ಮುಂದಕ್ಕೆ ಬಾ. ಪ್ರಾಪರ್ಟಿ ತಗೋಬೇಕು ಹಂಗೆ. ಇವೆಲ್ಲ ತಗೋಬೇಕು ಚೆನ್ನಾಗಿ. ಬಾ ಮುಂದಕ್ಕೆ ಬಾ, ಹಂಗೆ ಎದುರು ಬೇಡ. ಹಾ, ಎದುರು ತಗೋ ಹಂಗೆ ಜರ ಮೊದ್ಲಿ.
ತಗಂತ.
ಹಾ, ಅದು ಕಟ್ ಮಾಡಿ ಇನ್ನೊಂದೆರಡು ಫೋಟೋ ತೆಗಿ ಈ ಕಡೆ ಬಂದು.